Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನಾನು ವಿನೀತ್. ನಾನು ಹಳ್ಳಿಯಲ್ಲಿ ವಾಸವಾಗಿದ್ದು, ನಮ್ಮ ಹೊಲದಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳುತ್ತೇನೆ. ನಮ್ಮ ಹೊಲಕ್ಕೆ ಹೆಚ್ಚಾಗಿ ಕೂಲಿ ಮಾಡಲು ಅನೇಕರು ಬರುತ್ತಾರೆ. ಆದರೆ ನಾನು ಎಂದಿಗೂ ಯಾರನ್ನೂ ಬೇರೆ ದೃಷ್ಟಿಯಿಂದ ನೋಡಿರಲಿಲ್ಲ. ಏಕೆಂದರೆ ನಾನು ಅವಾಗ ತಾನೇ ಪಿಯುಸಿ ಮುಗಿಸಿ ರಜೆಗೆಂದು ಊರಿಗೆ ಬಂದಿದ್ದೆ. ಇವಾಗ ನೇರವಾಗಿ ಕತೆಗೆ ಹೋಗೋಣ. ಒಂದು ದಿನ ನಾನು ನಮ್ಮ ಹೊಲದ ಮನೆಯಲ್ಲಿ ಬಾಗಿಲು ಹಾಕೊಂಡು ಒಳಗಡೆ ಮಲಗಿದ್ದೆ. ಆಗ ಹೊರಗಡೆಯಿಂದ ಯಾರೋ ಮಾತನಾಡಿದಂತೆ ಸಪ್ಪಳವಾಗಿ ಎಚ್ಚರವಾಯಿತು. ಹೊರಗೆ ಗೋಡೆಗೆ ತಾಗಿ ರಾಜಮ್ಮ ಹಾಗೂ ನಿರ್ಮಲ ಕೂತಿದ್ದರು. ಬೇಸಿಗೆಯಾಗಿದ್ದರಿಂದ ದಗೆ ಸಲುವಾಗಿ ಬಂದು ಕೂತಿದ್ದಾರೆ ಎಂದು ನಾನು ಕೂಡ ಅವರಿಗೆ ಏನು ಎನ್ನಲಿಲ್ಲ. ಆಗ ರಾಜಮ್ಮ, ಮದುವೆಯಾಗಿ ಇಷ್ಟು ವರ್ಷಗಳಾದರೂ ಮಕ್ಕಳಾಗಿಲ್ಲವಾ ಎಂದು ಕೇಳಿದಾಗ ಆಕೆ ಸುಮ್ಮನೆ ಎದ್ದು ಹೋದಳು. ಆಮೇಲೆ ರಾಚಮ್ಮ, ಲೇನಿಲ್ಲು, ನಾನು ನಿನ್ನ ಗೆಳತಿ ಅಲ್ವಾ, ಹೇಳು, ಏನಾಗಿದೆ ಎಂದು ಪರಿಪರಿಯಾಗಿ ಕೇಳಿದಳು. ಇದನ್ನೆಲ್ಲವನ್ನು ನಾನು ಒಳಗೆ ಕಿಟಕಿ ಪಕ್ಕದಲ್ಲಿ ಕೂತುಕೊಂಡು ಕೇಳಿಸಿಕೊಳ್ಳುತ್ತಿದ್ದೆ. ಆಗ ನಿರ್ಮಲ ಅವರು, ಅದಕ್ಕೆಲ್ಲ ಅದೃಷ್ಟ ಮಾಡಿರಬೇಕು ಎಂದರು. ಅದರ ಉತ್ತರವಾಗಿ ರಾಜಮ್ಮ, ಅದು ಅದೃಷ್ಟ ಅಲ್ವೇ, ಅದಕ್ಕೆ ಕಷ್ಟಪಡಬೇಕು. ನಿನ್ನ ಗಂಡ ನಿಮ್ಮ ಜೊತೆ ಸರಿಯಾಗಿ ಸೇರೋದಿಲ್ಲವಾ ಎಂದು ಕೇಳಿಬಿಟ್ಟಳು. ಆಗ ನಿರ್ಮಲ, ಏನೇ ಮಾಡಲಿ, ಮದುವೆಯಾಗಿ 4 ವರ್ಷ ಆಯಿತು, ಅತ್ತೆ ಬೇರೆ ಯಾವಾಗ ನೋಡ್ತೀಯಾ ನನ್ನ ಬಯುತ್ತಾ ಇರುತ್ತಾಳೆ. ಆದರೆ ನನ್ನ ಗಂಡ ಎನಿಸಿಕೊಂಡವನು ಯಾವಾಗ ನೋಡ್ತೀಯ, ಅವಾಗ ಕುಡಿದು ಬಂದು ಬೀಳುತ್ತಾನೆ. ಬರೀ ಕೈಯಿಂದಲೇ ಕೆಲಸ ಸಾಗುತ್ತಿದೆ, ಆದರೆ ಎಲ್ಲದಕ್ಕೂ ಪುಣ್ಯ ಮಾಡಿರಬೇಕು ಎಂದು ಹೇಳುತ್ತಾ ಕಣ್ಣೀರಿಡತೊಡಗಿದರು. ನಿರ್ಮಲ ನೋಡೋಕೆ ಅಪ್ಸರೆ ದಂತದ ಗೊಂಬೆಯ ಹಾಗೆ ಇದ್ದರು. ಉದ್ದವಾದ ಕೂದಲು, ಗೋಧಿ ಬಣ್ಣವಾದರೂ ಕಣ್ಣು ಸೆಳೆಯುವ ಆಕರ್ಷಕ ಮುಖ, ಎಲ್ಲವೂ ಒಂದು ಸಲ ನನ್ನ ಕಣ್ಣ ಮುಂದೆ ಬಂದು ಹೋದಂತೆ ಎನಿಸಿತು. ಅವರಿಬ್ಬರ ಮಾತು ಕೇಳಿದ್ದೆ ತಡ, ನನಗೆ ಬೇರೆ ಏನೋ ಹೊಳೆದಂತೆ ಆಯಿತು. ಆಗ ರಾಜಮ್ಮ, ಸರಿಯಾಯಿತು ಬಿಡು, ಊಟ ಆಗಿದ್ರೆ ನಡಿ ನಡಿ, ಉಳಿದದ್ದು ಕಸ ತೆಗೆಯೋಣ, ಎಲ್ಲವೂ ಸರಿಯಾಗಿ ಆಗುತ್ತೆ ಎಂದು ಹೇಳಿ ಅವರನ್ನು ಕರೆದುಕೊಂಡು ಹೋದರು. ಕೊನೆಗೆ ಆ ದಿನ ನಾನು ಹೊಲದಿಂದ ಬಂದು ಊಟ ಮಾಡಿ ಹಾಗೆ ಬಿದ್ದುಕೊಂಡು ಆ ಬಗ್ಗೆ ವಿಚಾರ ಮಾಡುತ್ತಿದ್ದೆ. ಹಾಗೆ ನಿದ್ದೆಯು ಹತ್ತಿತ್ತು. ಮರುದಿನದಿಂದ ನಾನು ಕಾರ್ಯಪ್ರವೃತ್ತನಾದೆ. ಏಕೆಂದರೆ ನಾನು ಕಾಲೇಜು ಮುಗಿಸಿದ್ದು, ನಾನು ಅಲ್ಲಿಯೂ ಏನು ಮಾಡಿರಲಿಲ್ಲ. ಆದರೆ ಅವರ ಮಾತು ಕೇಳಿ ಹೇಗಾದರೂ ಮಾಡಿ ಬಲೆಗೆ ಬೀಳಿಸಿಕೊಳ್ಳಬೇಕು, ಹಸಿದಾಗಲೇ ಊಟ ಮಾಡಿದರೆ ಇಷ್ಟವಾಗುವುದು ಎಂದು ನಿರ್ಧರಿಸಿದೆ. ಈ ಮೊದಲು ನಿರ್ಮಲ ಜೊತೆಗೆ ಮಾತನಾಡುತ್ತಿದ್ದರು. ನಾನು ಬೇರೆ ಯಾವುದರ ಬಗ್ಗೆಯೂ ಕೇಳುತ್ತಿರಲಿಲ್ಲ. ಆದರೆ ನಾನು ಮರುದಿನದಿಂದ ಅವರಿಗೆ ಹತ್ತಿರವಾಗ ತೊಡಗಿದೆ. ಅವರು ಕೆಲಸದಿಂದ ಮನೆಗೆ ಹೋಗುವಾಗ ನಾನು ಆ ಕಡೆಗೆ ಹೊರಟಿದ್ದೇನೆ ಎಂದು ಗಾಡಿ ಮೇಲೆ ಕೂರಿಸಿಕೊಂಡು ಹೋಗುವುದು.
ಹೊಲದಲ್ಲಿ ಕೆಲಸ ಮಾಡುವಾಗ ಅಲ್ಲಿಯೇ ಸುಳಿದಾಡುವುದು, ಕಸ ತೆಗೆಯುವಾಗ ಅಲ್ಲಿಯೇ ನಿಂತು ಸೌಂದರ್ಯವನ್ನು ನೋಡುವುದು ಮಾಡುತ್ತಿದ್ದೆ. ಆಗ ರಾಜಮ್ಮ, ಏನು ವಿನೀತಾ, ಯಾಕೆ ಇತ್ತೀಚೆಗೆ ಹೊಲದಲ್ಲಿ ಜಾಸ್ತಿ ಅಡ್ಡಾಡುತ್ತಿದ್ದೀಯಾ? ಮೊದಲೆಲ್ಲ ಅಲ್ಲೇ ಕೊನೆಯಲ್ಲಿ ಮೊಬೈಲ್ ಹಿಡ್ಕೊಂಡು ಕುಳಿತುಕೊಳ್ಳುತ್ತಿದ್ದೆ ಎಂದು ಅಣುಕಿಸಿದರು. ಹಾಗೆ ಹೇಳಿದ್ದೆ ತಡ, ನನಗೆ ಒಂದು ಉಪಾಯ ಹೊಳೆಯಿತು. ಹೀಗೆ ಒಂದೆರಡು ದಿನ ಸ್ವಲ್ಪ ಹೊಲದಲ್ಲಿ ಅಡ್ಡಾಡುವುದು ಕಡಿಮೆ ಮಾಡಿದೆ. ಒಂದು ದಿನ ನಿರ್ಮಲ ಒಬ್ಬರೇ ಕೆಲಸಕ್ಕೆ ಬಂದಾಗ ನಾನು ಹೊಲದ ಕೋಣೆಯಲ್ಲಿ ರೀಲ್ಸ್ ನೋಡುತ್ತಾ ಕೂತಿದ್ದೆ. ಆಗ ಅವರು ನೀರು ಕುಡಿಯೋಕೆ ಒಬ್ಬರೇ ಈ ಕಡೆಗೆ ಬರುತ್ತಿದ್ದದ್ದು ಕಾಣಿಸಿತು. ಜೊತೆಗೆ ಬೇರೆ ಯಾರು ಇದ್ದಾರಾ ಎಂದು ನೋಡಿದೆ. ಯಾರೂ ಇಲ್ಲದ ಮೇಲೆ ನಾನು ಮುಂದಿನ ಕಿಟಕಿಯಿಂದ ಎಲ್ಲವೂ ಕಾಣುವಂತೆ ಬಿದ್ದುಕೊಂಡು ಆ ಸಿನಿಮಾವನ್ನು ನೋಡಲು ಶುರು ಮಾಡಿದೆ. ಅವರು ನೀರು ಕುಡಿಯುವಾಗ ಬೇಕಂತಲೇ ಮೊಬೈಲ್ನಲ್ಲಿ ತುಸು ಸೌಂಡ್ ಜಾಸ್ತಿ ಮಾಡಿದೆ. ಅವರು ಬೇರೆ ಧ್ವನಿ ಕೇಳಿ ಕಿಟಕಿಯಿಂದ ನನ್ನ ಕಡೆಗೆ ನೋಡುವುದು ನನಗೆ ಕಾಣಿಸಿತು ತೊಡಗಿತು. ಆಮೇಲೆ ನಾನು ಸೌಂಡ ಕಡಿಮೆ ಮಾಡಿದೆ. ಅವರು ಬೇಕಂತಲೇ ನಿಧಾನವಾಗಿ ನೀರು ಕುಡಿಯುತ್ತಾ ಆ ವಿಡಿಯೋವನ್ನು ನೋಡುತ್ತಾ ನಿಂತರು. ಎಷ್ಟೊತ್ತಾದರೂ ಅಲ್ಲಿಯೇ ನಿಂತಿದ್ದರು. ನನಗೂ ಕೂಡ ವಿಡಿಯೋ ನೋಡಿ ಸಮಾಧಾನ ಆಗಲಿಲ್ಲ. ಆಗ ನಾನು ಅಲ್ಲಿಯೇ ದೇವರ ಕೊಟ್ಟ ಕೈಯಿಂದ ಕೆಲಸ ಮುಗಿಸಿದೆ. ಅದನ್ನು ಅವರು ನೋಡಿದರು. ಅವರಿಗೂ ಏನಾದರೂ ಎನಿಸಿರಬಹುದು, ಆದರೆ ಅವರು ಅದನ್ನು ತೋರಿಸಿಕೊಳ್ಳಲಿಲ್ಲ. ಆಮೇಲೆ ಅಷ್ಟೊತ್ತಿಗೆ ನನಗೆ ಫೋನ್ ಬಂದಿದೆ. ತಡ ನಾನು ತಿರುಗಿಬಿಟ್ಟೆ. ಆಗ ಅವರು ಅಲ್ಲಿಂದ ಹೋದರು. ಅಲ್ಲಿಗೆ ನನ್ನ ಉಪಾಯ ಅರ್ಧ ಫಲಿಸಿತು. ನಾನು ಕೂಡ ಸ್ವಲ್ಪ ಹೊತ್ತು ಹಾಗೆ ಬಿದ್ದುಕೊಂಡು ಸಾಯಂಕಾಲ ಮನೆಗೆ ಹೊರಟಾಗ ಅವರು ನನ್ನ ಜೊತೆಗೆ ಗಾಡಿ ಮೇಲೆ ಬರುವುದಾಗಿ ಹೇಳಿದರು. ನನಗೆ ಅಚ್ಚರಿ ಎನಿಸಿದರು, ಆದರೆ ನಾನು ಅದನ್ನು ತೋರಿಸಲಿಲ್ಲ. ಹೀಗೆ ಹೋಗುವಾಗ ನಾನು ಬ್ರೇಕ್ ಹಾಕದಿದ್ದರೂ ಅವರು ಬೇಕಂತಲೇ ಮುಂದೆ ಸರಿಯುತ್ತಿದ್ದು ನನ್ನ ಗಮನಕ್ಕೆ ಬಂದಿತು. ಅದೇನೋ ಒಂಥರ ಎನಿಸುತ್ತಿತ್ತು. ನಾನು ಸುಮ್ಮನೆ ಇದ್ದೆ. ಅವರನ್ನು ಮನೆಗೆ ಬಿಟ್ಟು ನಾನು ನನ್ನ ಮನೆ ಕಡೆಗೆ ಹೋದೆ. ಹೀಗೆ ನೀರು ಕುಡಿಯುವ ನೆಪ, ಗಾಡಿ ಮೇಲೆ ಬರುವ ನೆಪ ಎಷ್ಟೋ ದಿನಗಳವರೆಗೆ ನಡೆಯುತ್ತಲೇ ಇತ್ತು. ಹೀಗೆ ಒಂದು ದಿನ ನಾನು ಹೊಲದಲ್ಲಿ ಇದ್ದಾಗ ನಾನು ಒಂದು ಮಾತು ಕೇಳ್ತೀನಿ, ನಿಮಗೆ ಮಕ್ಕಳು ಇಲ್ವಾ? ಮದುವೆಯಾಗಿ ಎಷ್ಟೋ ವರ್ಷ ಆಗಿದೆ ಎಂದು ಬಿಟ್ಟೆ. ಆಗ ಅವರು ನನ್ನನ್ನು ಸಿಟ್ಟಿಂದ ನೋಡಿ ಹೊರಟು ಹೋದರು. ಆಮೇಲೆ ನನಗೆ ಹಾಗೆ ಕೇಳಬಾರದಿತ್ತು ಎನಿಸಿತು. ಒಂದೆರಡು ದಿನ ಮಾತೇ ಇರಲಿಲ್ಲ. ಹೀಗೆ ಒಂದೆರಡು ದಿನ ಆದ ಮೇಲೆ ಅವರು ಮತ್ತೆ ನೀರು ಕುಡಿಯೋಕೆ ಬಂದಾಗ ನಾನು ಆ ಪ್ರಶ್ನೆ ಕೇಳಿದ್ದಕ್ಕೆ ಕ್ಷಮೆ ಕೇಳಿದಾಗ ಅವರು, ನೀನು ಕೇಳಿದ್ರಲ್ಲಿ ತಪ್ಪಿಲ್ಲ, ಆದರೆ ಅದಕ್ಕೆಲ್ಲ ಅದೃಷ್ಟ ಬೇಕು ಎಂದರು. ನಾನು ಹೌದು ಎಂದು ಹೇಳಿದೆ. ಆಗ ಅವರು, ನೀನು ಇನ್ನೂ ಸಣ್ಣವ ಅಂದುಕೊಂಡಿದ್ದೆ, ಆದರೆ ನೀನು ಸಿಟಿಗೆ ಹೋಗಿ ತುಂಬಾ ಬದಲಾಗಿ ಬಿಟ್ಟಿದ್ದೀಯಾ. ಯಾವ್ಯಾವೋ ಸಿನಿಮಾ ಕೂಡ ನೋಡ್ತಾ ಇರ್ತೀಯಾ, ದೊಡ್ಡ ದೊಡ್ಡ ಮಾತುಗಳನ್ನು ಆಡ್ತೀಯ. ನಿನ್ನ ಅಪ್ಪನಿಗೆ ಒಂದಲ್ಲ ಒಂದು ದಿನ ನಾನು ಈ ಬಗ್ಗೆ ಹೇಳ್ತೀನಿ ಎಂದರು. ಆಗ ನಾನು ನಾಟಕವಾಡುತ್ತಾ, ಅಯ್ಯೋ ಬೇಡ, ಹೇಳಬೇಡಿ. ನನ್ನ ಊರು ಬಿಟ್ಟು ಕಳಿಸುತ್ತಾರೆ. ನಾನು ಪ್ರಜೆಗೆ ಬಂದಿದ್ದೇನೆ. ಇನ್ನೊಂದು ಅವರು ಆದಮೇಲೆ ನಾನೇ ಹೋಗ್ತೀನಿ ಎಂದಾಗ ಅವರು, ಯಾಕೆ ಎಂದು ಕೇಳಿದರು. ಆಗ ನಾನು, ನೀವು ನಮ್ಮಪ್ಪನಿಗೆ ಹೇಳಿದರೆ ಹೇಗೆ? ಅವಾಗ ಊರು ಬಿಡಬೇಕು ಅಲ್ವಾ ಎಂದು ಕೇಳಿದೆ. ಆಗ ಅವರು, ಸರಿ, ಹೇಳುವುದಿಲ್ಲ. ಆದರೆ ನಿನ್ನಿಂದ ಒಂದು ಸಹಾಯ ಆಗಬೇಕು ಎಂದರು. ಆಗ ನಾನು, ಹೇಳಿ ಎಂದಾಗ ಅವರು, ನನಗೂ ಆ ಸಿನಿಮಾ ಬಿಡು. ನಾನು ನೋಡ್ತೀನಿ. ದೂರದಿಂದ ಸರಿಯಾಗಿ ಏನು ಕಾಣೋದಿಲ್ಲ ಎಂದರು. ಆಗ ನಾನು, ಅದೆಲ್ಲ ಆಗೋದಿಲ್ಲ. ಅದನ್ನ ಆನ್ಲೈನ್ನಲ್ಲೇ ನೋಡ್ತೀನಿ. ಬೇಕಿದ್ರೆ ನೀವು ಬನ್ನಿ ಎಂದು ಬಿಟ್ಟೆ. ಅವರು ಸಿಟ್ಟಿನಿಂದ ನೋಡಿದರು. ಆಗ ನಾನು, ಸರಿ, ಹೋಗಲಿ ಬಿಡಿ. ಆದರೆ ನಿಮಗೆ ಮದುವೆಯಾಗಿದೆಯಲ್ಲ, ನಿಮಗೆ ಯಾಕೆ ಇದೆಲ್ಲ ಎಂದಾಗ ಮುಖ ಸಪ್ಪೆ ಮಾಡಿದರು. ಆಗ ನಾನು, ಸರಿ, ಯಾರಿಗೂ ಹೇಳಲ್ಲ. ಆಣೆ ಮಾಡ್ತೀನಿ. ಏನಾಯ್ತು ಹೇಳಿ ಎಂದಾಗ ಅವರು, ನನ್ನ ಗಂಡ ಕುಡುಕ. ಇಬ್ಬರು ಒಂದಾಗಿ ಅದೆಷ್ಟೋ ದಿನ ಆಗಿದೆ. ಪ್ರತಿದಿನ ಹಾಗೆ ಬಿದ್ದುಕೊಳ್ತೀನಿ. ಹೀಗಾಗಿ ನನಗೆ ದಿನವೂ ಹುಚ್ಚೆ ಹಿಡಿದಿದೆ. ಮೊದಲೇ ತಣ್ಣನೆ ಗಾಳಿ ಬೇರೆ ಇರುತ್ತೆ ಎಂದು ಹೇಳಿದರು. ಆಗ ನಾನು, ಅಂದರೆ ನಿಮಗೆ ಪ್ರತಿದಿನ ಉಪವಾಸವೇ ಗತಿ ಎಂದಾಗ ಅವರು, ಹೌದು ಎಂದರು. ಆಗ ನಾನು, ಬೇರೆ ಏನಾದರೂ ದಾರಿ ನೋಡಿಕೊಳ್ಳಿ ಎಂದಾಗ ಅವರು, ಏನು ಮಾತಾಡ್ತಾ ಇದ್ದೀಯಾ? ನಾನೇನು ನಿನಗೆ ಆತರ ಕಾಣುತ್ತೇನೆ ಹೇಗೆ ಎಂದು ಎಲ್ಲ ಏರು ಧ್ವನಿಯಲ್ಲಿ ಮಾತನಾಡಿದರು. ಆಗ ನಾನು, ಪ್ರತಿದಿನ ಬಾಗಿಲ ಬಳಿ ನೀರು ಕುಡಿಯೋಕೆ ಬಂದು ನನ್ನ ನೋಡಿದ್ದು ನನಗೆ ಗೊತ್ತು. ಇವಾಗೆಲ್ಲ ನಾಟಕ ಮಾಡಬೇಡಿ. ಅಲ್ಲಿ ಹೊರಗಡೆ ಹಾಕಿದ್ದ ಸಿಸಿಟಿವಿಯಲ್ಲಿ ಎಲ್ಲ ಕಾಣುತ್ತೆ ನೋಡಿ ಎಂದಾಗ ಅವರು ಗಾಬರಿಯಾಗಿ ಬಿಟ್ಟರು. ಆಗ ನಾನು, ನೋಡಿ, ಕಬ್ಬಿಣ ಬಿಸಿ ಇದ್ದಾಗಲೇ ಅದನ್ನು ನಾವು ಹೇಗೆ ಬೇಕು ಹಾಗೆ ಬಳಸಿಕೊಳ್ಳಬೇಕು. ಆಮೇಲೆ ಹುಳಿ ಪೆಟ್ಟು ಕೊಟ್ಟರೂ ಉಪಯೋಗವಿಲ್ಲ ಎಂದು ಹೇಳಿದೆ. ಆಗ ಅವರು, ಅಲ್ಲ, ನಿನ್ನ ವಯಸ್ಸು ಎಂದು ರಾಗ ಎಳೆಯತೊಡಗಿದರು. ಆಗ ನಾನು, ನೋಡಿ, ದೊಡ್ಡವರು ಸಣ್ಣವರು ಅಂತ ಹೇಳಿದ್ರೆ ಹೇಗೆ? ಇವಾಗ ನಿಮ್ಮ ಯಜಮಾನರು ಕೂಡ ನಿಮಗಿಂತ ದೊಡ್ಡವರು ಅಲ್ವಾ ಎಂದು ಕೇಳಿದೆ. ಅವರು ಅಲ್ಲಿಂದ ಹೋದರು. ಮತ್ತೆ 3-4 ದಿನ ಆದ್ಮೇಲೆ ಮತ್ತೆ ನೀರು ಕುಡಿಯೋಕೆ ಬಂದಾಗ, ಯಾಕೆ ಮುಖ ಸಪ್ಪಗಿದೆ ಎಂದಾಗ ಅವರು, ಏನಿಲ್ಲ ಎಂದರು. ಆಗ ನಾನು, ಮೊನ್ನೆ ಹೇಳಿದ್ದೆ ಅಲ್ವಾ ಎಂದು ಮತ್ತೆ ಹೇಳಿದೆ. ಅವಾಗ ಅವರು, ಈ ಊರಲ್ಲಿ ಹಾಗೇನು ಆಗಲ್ಲ. ಎಲ್ಲರೂ ಪರಿಚಯದವರು. ಗೊತ್ತಾದರೆ ನನಗೆ ಕಷ್ಟ. ಜೀವನ ಹಾಳಾಗುತ್ತೆ. ಬೇಕಿದ್ರೆ ನೀನು ಹೇಗಿದ್ದರೂ ಒಂದು ಬಿಟ್ಟು ಹೋಗ್ತೀಯ ಅಲ್ವಾ ಎಂದರು. ಆಗ ನಾನು ಒಳಗೊಳಗೆ ನಗುತ್ತಾ, ಎಂದರೆ ನಿಮ್ಮ ಮಾತಿನ ಅರ್ಥ ಏನು ಎಂದು ಕೇಳಿದೆ. ಆಗ ಅವರು, ನಾಟಕ ಮಾಡಬೇಡ. ನನಗೆ ಎಲ್ಲಾ ಗೊತ್ತು. ನೀನು ಹೊಲದಲ್ಲಿ ಏನೇನು ಮಾಡ್ತೀಯಾ ಅಂತ ನನಗೆ ಗೊತ್ತು. ಬಯಸಿ ಬಂದಿದ್ದನು ಒದೆಯಬೇಡ. ಯೋಚಿಸು. ನೀನು ಸರಿ ಎಂದರೆ ನಾನು ಸಿದ್ಧ ಎಂದು ಹೇಳಿದರು.
ಯಾರಿಗೂ ಹೇಳಬೇಡ. ನಮ್ಮನ್ನು ನೋಡಿದರೆ ಯಾರು ಏನು ಎಂದುಕೊಳ್ಳುತ್ತಾರೋ ಗೊತ್ತಿಲ್ಲ. ಇಲ್ಲಿ ಯಾರು ಯಾವ ಕ್ಷಣದಲ್ಲಾದರೂ ನೀರು ಕುಡಿದು ಬರುತ್ತಾರೆ. ಹಾಗಾಗಿ ಈಗ ಬೇಡ, ಬೇರೆ ಯಾವುದಾದರೂ ದಿನ ನೋಡೋಣ, ಅವಕಾಶ ಸಿಗಬಹುದು ಅಂತ ಹೇಳಿದರು. ಆಗ ನಾನು, ಮತ್ತೆ ಅವಕಾಶಕ್ಕಾಗಿ ಹುಡುಕುವ ಅವಶ್ಯಕತೆ ಇಲ್ಲ. ಇದಕ್ಕೆಲ್ಲ ಅಷ್ಟೆಲ್ಲ ಭಯಪಡಬಾರದು. ನಾನು ಇದ್ದೀನಿ, ತಾಳಿ ಎಂದು ಹೇಳಿದೆ. ಆಮೇಲೆ ರಾಚಮ್ಮನಿಗೆ ಜೋರಾಗಿ ಕೂಗಿ, ರಾಚಮ್ಮ, ಕೋಣೆ ಸ್ವಚ್ಛ ಮಾಡಬೇಕು, ಅದನ್ನ ಬಿಟ್ಟು ಇಲ್ಲಿ ಬಾ ಅಂತ ಹೇಳಿದೆ. ಆಗ ಅವಳು, ಅಲ್ಲೇ ಒಬ್ಬರು ಇದ್ದರಲ್ಲ, ಆ ಕೋಣೆ ಸ್ವಚ್ಛ ಮಾಡೋಕೆ ಎಷ್ಟು ಜನ ಬೇಕು, ನೀನು ಅವರು ಸೇರಿ ಮಾಡಿ ಎಂದು ಹೇಳಿದಳು. ಆಗ ನಾನು, ಸರಿ, ಎಲ್ಲಾ ಹೊರಗೆ ಇಟ್ಟು ಕೋಣೆ ಸ್ವಚ್ಛ ಮಾಡ್ತೀವಿ, ಈ ಕಡೆ ನೋಡ್ತಾ ಇರು ಎಂದು ಹೇಳಿದೆ. ಆಗ ಅವರು ಸರಿ ಎಂದು ಹೇಳಿದರು. ಆಮೇಲೆ ಎಲ್ಲಾ ಸರಕು ಹೊರಗೆ ಇಟ್ಟು ಒಳಗಡೆ ಹೋಗಿ ಬಾಗಿಲು ಹಾಕಿದೆ. ಆಮೇಲೆ ಒಳಗೆ ಹೋದ ಕೂಡಲೇ ನನ್ನಿಂದ ತಡೆಯಲಾಗಲಿಲ್ಲ. ಎಷ್ಟೋ ದಿನದಿಂದ ಕಾಯುತ್ತಿದ್ದ ನಾನು ಅವಸರ ಮಾಡತೊಡಗಿದೆ. ಆದರೆ ಅವರು, ತಾಳು, ಹಾಗೆ ಅವಸರ ಮಾಡಬೇಡ ಎಂದರು. ಆಗ ನಾನು, ಈ ರೂಪ ಅಪರೂಪ, ಇಂಥ ಅವಕಾಶ ಸಿಕ್ಕರೆ ಯಾರಿಗೆ ಬೇಡ ಎಂದು ಹೇಳುತ್ತಾ ಹಗಲಿನಲ್ಲಿ ಅಲ್ಲಿಯೇ ಎರಡು ಸುತ್ತು ಆ ಕೆಲಸವನ್ನು ಮಾಡಿದೆ. ಆಮೇಲೆ ಒಂದು ವಾರ ಅಲ್ಲಿಯೇ ಇದ್ದು, ಸಮಯ ಸಿಕ್ಕಾಗ ಅವರ ಜೊತೆಗೆ ಎಲ್ಲರೂ ಕೆಲಸದಿಂದ ಹೋದ ಮೇಲೆ ಆ ಕೆಲಸ ಮಾಡಿ, ಅವರನ್ನು ಕೊನೆಗೆ ಗಾಡಿ ಮೇಲೆ ಕೂರಿಸಿಕೊಂಡು ಬರುತ್ತಿದ್ದೆ. ನಾನು ಜಾಸ್ತಿ ಊರಲ್ಲಿ ಇರದೇ ಇದ್ದಿದ್ದರಿಂದ ಯಾರಿಗೂ ಕೂಡ ನಮ್ಮ ಬಗ್ಗೆ ಗೊತ್ತೇ ಆಗಲಿಲ್ಲ. ಫ್ರೆಂಡ್ಸ್, ಈ ಕಥೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.